ಎಲ್ಲರಿಗೂ ವಂದನೆಗಳು. ಮೊನ್ನೆ ನಾವು ಪಾಪದ ಕುರಿತು ಅಧ್ಯಯನ ಮಾಡಿದ್ದೀವಿ. ಈಗ ಶಾಪದ ಕುರಿತು ನಾವು ಅಧ್ಯಯನ ಮಾಡುವವರಾಗಿದ್ದೀವಿ. ಆ, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳೇನಾಗಿದ್ದರೂ ಪರವಾಗಿಲ್ಲ, ಕಾಮೆಂಟ್ ಮಾಡಿ. ನನ್ನ ಪ್ರತಿ ವಿಡಿಯೋದಲ್ಲಿಯೂ ಫೋನ್ ನಂಬರ್ ಇರುತ್ತೆ. ನಿಮ್ಮ ಯಾವುದೇ ಸಂದೇಹಗಳಿದ್ದರೂ ಕೂಡ ನನಗೆ ಫೋನ್ ಮಾಡಿ ತಿಳಿಸಬಹುದು. ನಾನು ನೀವು ಫೋನ್ ಮಾಡಿದ್ರೆ ನಾನು ಸ್ಪಂದಿಸ್ತೀನಿ. ನಾನು ದೊಡ್ಡ ಪಾಸ್ಟರ್ ಅಲ್ಲ, ಅಂದರೆ ನಾನು ಬ್ಯುಸಿಯಾಗಿರ್ತೀನಿ, ನಾನು ಫೋನ್ ತೆಗಿಯಲ್ಲ ಅನ್ನೋದಕ್ಕೆ. ನಾನು ನೀವು ಯಾವ ಸಮಯದಲ್ಲಿ ಫೋನ್ ಮಾಡಿದ್ರೂ ಕೂಡ ನಾನು ಫೋನ್ ತೆಗಿತೀನಿ. ಒಂದು ವೇಳೆ ನಾನು ಬೇರೆ ಏನಾದರೂ ಕೆಲಸದಲ್ಲಿದ್ದು ಫೋನ್ ತೆಗಿಯೋಕ್ಕಾಗಿಲ್ಲ ಅಂತಂದರೆ ನನಗೆ ವಾಟ್ಸಪ್ ಮಾಡ್ಬೋದು ನೀವು. ಸರಿ, ನಾ ನೇರವಾಗಿ ನಾವು ವಿಷಯಕ್ಕೆ ಹೋಗೋಣ. ಆದಿಕಾಂಡ ಮೊದಲನೇ ಅಧ್ಯಾಯದಿಂದ ಮೂರನೇ ಅಧ್ಯಾಯ ಹದಿಮೂರನೇ ವಚನದವರೆಗೂ ನಾವು ಅಧ್ಯಯನ ಮಾಡಿದ್ದೀವಿ. ಈಗ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನದಿಂದ ಈಗ ಅಧ್ಯಯನ ಮಾಡುವವರಾಗಿದ್ದೀವಿ. ಇದರ ಕುರಿತು ನಾನು ಹೇಳಿದ್ನಲ್ಲ, ಶಾಪದ ಕುರಿತು ನಾವು ಇವಾಗ ಅಧ್ಯಯನ ಮಾಡ್ತಾ ಇದ್ದೀವಿ. ಯಾಗ ಆಗ ಯೆಹೋವ ದೇವರು ಸರ್ಪಕ್ಕೆ, ನೀನು ಈ ಕಾರ್ಯವನ್ನು ಮಾಡಿದ್ದರಿಂದ ಎಲ್ಲ ಪಶುಗಳಲ್ಲಿಯೂ ಅಡವಿಯ ಎಲ್ಲ ಮೃಗಗಳಲ್ಲಿಯೂ ಶಾಪಗ್ರಸ್ತವಾದಿ. ಏನಂತೆ? ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನ, ಆದಿಕಾಂಡ ಆದಿಕಾಂಡ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನ. ಆಗ ಯೆಹೋವ ದೇವರು ಸರ್ಪಕ್ಕೆ, ನೀನು ಈ ಕಾರ್ಯವನ್ನು ಮಾಡಿದ್ದರಿಂದ, ಈ ಕಾರ್ಯ ಅಂದರೆ ಅಂದರೆ ಇದೇನೋ ತಪ್ಪಾದ ಕೆಲಸ ಮಾಡಿದೆ. ಆ ತಪ್ಪಾದ ಕೆಲಸ ಏನು? ಅದಕ್ಕೆ ಈ ಸರ್ಪಕ್ಕೆ ದೇವರು ಶಾಪ ಕೊಡ್ತಾ ಇರೋದು. ಏನಂತೆ? ಯಾವ ರೀತಿ ಶಾಪ ಅಂತಂದರೆ ನೋಡಿ, ಎಲ್ಲ ಪಶುಗಳಲ್ಲಿಯೂ ಅಡವಿ ಎಲ್ಲ ಮೃಗಗಳಲ್ಲಿಯೂ ಶಾಪಗ್ರಸ್ತವಾದಿ. ಅಂದರೆ ಇವೆಲ್ಲದಕ್ಕಿಂತನೂ ಎಲ್ಲದರಲ್ಲಿಯೂ ನೀನು ಶಾಪಗ್ರಸ್ತವಾದಿ ಅಂತ ದೇವರು ಈ ಸರ್ಪಕ್ಕೆ ಮಾತ್ರ ಶಾಪ ಮಾಡ್ತಾ ಇದ್ದಾರೆ. ಅಂದರೆ ಆ ಕೆಲಸ ಏನು? ನಾವು ಹಿಂದಿನ ಅಧ್ಯಾಯದಲ್ಲಿ ನಾವು ನೋಡಿದಾಗ ಅವಳನ್ನು ವಂಚಿಸಿ ಈ ಜೀವವೃಕ್ಷ ಫಲದ ಹಣ್ಣನ್ನು ತಿನ್ನುವ ರೀತಿಯಲ್ಲಿ ತಿನ್ನುವುದಕ್ಕೆ ಪ್ರೇರೇಪಿಸ್ತಲ್ಲ, ಅದೇ ಆ ಕಾರ್ಯ. ಒಂದು ವೇಳೆ ಆ ಕೆಲಸ ಮಾಡಿಲ್ಲ ಅಂತಂದರೆ ದೇವರು ಈ ಸರ್ಪಕ್ಕೆ ಶಾಪ ಕೊಡ್ತಿರ್ಲಿಲ್ಲ. ಸೊ ಆದ್ದರಿಂದ ಆ ದೇವರ ಆಜ್ಞೆಯನ್ನು ಮೀರೋದಿಕ್ಕೆ ಈ ಸರ್ಪ ಕಾರಣ ಆಯಿತು. ಆ ಕಾರಣದಿಂದಲೇ ಈ ಸರ್ಪಕ್ಕೆ ಶಾಪ ಬಂದಿದ್ದು. ನೀನು ಈ ಕಾರ್ಯ ಮಾಡಿದ್ದರಿಂದ ಎಲ್ಲ ಪಶುಗಳಲ್ಲಿಯೂ ಅಡವಿಯ ಎಲ್ಲ ಮೃಗಗಳಲ್ಲಿಯೂ ಶಾಪಗ್ರಸ್ತವಾದಿ. ನೀನು ಹೊಟ್ಟೆಯಿಂದ ಹರಿದು ನಿನ್ನ ಜೀವಮಾನದ ದಿನಗಳೆಲ್ಲ ಮಣ್ಣೇ ತಿನ್ನುವಿ. ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರುವ ಹಾಗೆ ಮಾಡುವೆನು. ಏನಂತೆ?
ನೋಡಿ, ಇನ್ನೊಂದ್ಸರಿ ಓದ್ತೀನಿ ನಾನು. ನಿನಗೂ ಈ ಸ್ತ್ರೀಗೂ, ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವ ಹಗೆತನ ಇರುವ ಹಾಗೆ ಮಾಡುವೆನು. ಹಗೆತನ ಅಂದರೆ ವೈರಿ ಇರುವ ಥರ ನಾನು ಮಾಡ್ತೀನಿ ಅಂತ ದೇವರು ಹೇಳ್ತಾ ಇದ್ದಾರೆ. ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನು ಕಚ್ಚುವಿ. ಏನಂತೆ? ಈಕೆ ಸಂತಾನ ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನು ಕಚ್ಚುವಿ ಎಂದು ಹೇಳಿದನು. ಇದಕ್ಕೆ ಇನ್ನೂ ಅನ್ವೇಷಣೆ ಮಾಡಿದ್ರೆ ಅನೇಕ ರೀತಿಯಾದ ಅಂಶಗಳು ಹೊರಬರ್ತವೆ. ಸೊ ನಾವು ಬೇಸಿಕ್ ಲೆವೆಲಲ್ಲಿ ಪ್ರಾಥಮಿಕ ವಿಧವಾಗಿ ನಾವು ಅಧ್ಯಯನ ಮಾಡಿ, ಯಾಕಂತಂದರೆ ಇನ್ನೂ ಬಹಳಷ್ಟು ಇದೆ. ಸೊ ಇವುಗಳ ಕುರಿತು ಒಂದಿನ ನಾವು ಇನ್ನಷ್ಟು ಆಳವಾಗಿ ಅಧ್ಯಯನ ಮಾಡೋಣ. ಸೊ ನಮಗೆ ಇವಾಗ ಸಂದರ್ಭ, ಇದು ಸಂದರ್ಭ ಅಲ್ಲ ಮತ್ತು ಸಂದರ್ಭ ಅನ್ನೋದಕ್ಕಿಂತ ಸಮಯವಲ್ಲ. ಆದ ಕಾರಣ ನಾನು ಪ್ರಾಥಮಿಕವಾಗಿಯೇ ಮಾತ್ರನೇ, ನಾನು ಹೊರಭಾಗ ಮಾತ್ರನೇ ನಿಮಗೆ ವಿವರಿಸ್ತಾ ಇದ್ದೀನಿ. ಹಿಮ್ಮಡಿಯನ್ನು ಕಚ್ಚಿವಿ ಎಂದು ಹೇಳಿದನು. ಆಮೇಲೆ ಸ್ತ್ರೀಗೆ, ನೀನು ಗರ್ಭಿಣಿಯಾಗಿರುವ ಕಾಲದಲ್ಲಿ ಬಹು ಸಂಕಟ ಪಡಬೇಕೆಂದು ನಾನು ನೇಮಿಸಿದ್ದೇನೆ. ಕಷ್ಟದಿಂದಲೇ ಮಕ್ಕಳನ್ನು ಹೆರುವಿ, ಗಂಡನ ಮೇಲೆ ನಿನಗೆ ಆಸೆ ಇರುವುದು, ಅವನು ನಿನಗೆ ಒಡೆಯನಾಗುವನು. ಏನಂತೆ? ಇನ್ನೊಂದ್ಸರಿ ಓದ್ತೀನಿ ನೋಡಿ ನಾನು. ನೀನು ಗರ್ಭಿಣಿಯಾಗಿರುವ ಕಾಲದಲ್ಲಿ ಬಹು ಸಂಕಟ ಪಡಬೇಕೆಂದು ನಾನು ನೇಮಿಸಿದ್ದೇನೆ. ಕಷ್ಟದಿಂದಲೇ ಮಕ್ಕಳನ್ನು ಹೆರುವಿ, ಗಂಡನ ಮೇಲೆ ನಿನಗೆ ಆಸೆ ಇರುವುದು, ಅವನು ನಿನಗೆ ಒಡೆಯನಾಗುವನು ಎಂದು ಹೇಳಿದನು. ಇದೆಲ್ಲ ಯಾಕೆ ಬಂತು? ದೇವರ ಆಜ್ಞೆಯನ್ನು ಅತಿಕ್ರಮಿಸಿರುವುದರಿಂದ ಇವೆಲ್ಲ ಶಾಪಗಳು ಬಂದಿದ್ದು. ಒಂದು ವೇಳೆ ಅವತ್ತು ದೇವರು ಕೊಟ್ಟಂಥ ಆ ಆಜ್ಞೆ ಅತಿಕ್ರಮಿಸಿಲ್ಲ ಅಂತಂದರೆ ಈ ಶಾಪ ಸರ್ಪಕ್ಕಾಗಲಿ ಮತ್ತು ಸ್ತ್ರೀಗಾಗಲಿ ಭೂಮಿಗಾಗಲಿ ಬರ್ತಿರಲಿಲ್ಲ. ಯಾಕಂದರೆ ದೇವರು ನಮ್ಮನ್ನು ತನ್ನ ಕೈಯಾರೆ ಮಣ್ಣನ್ನು ತೆಗೆದು ನಮ್ಮನ್ನು ತನ್ನ ಸ್ವರೂಪದೊಂದಿಗೆ ತನ್ನ ಹೋಲಿಕೆಗೆ ಸರಿಯಾಗಿ ಅವರು ರೂಪಿಸಿ ಅವರ ಜೀವಶ್ವಾಸವನ್ನು ನಮ್ಮ ಮೂಗಿನಲ್ಲಿ ಊದಿ ಬದುಕುವ ಪ್ರಾಣಿಯನ್ನಾಗಿ ಮಾಡಿದ್ದಾರೆ ಅಂತಂದರೆ ಅವರು ನಮ್ಮನ್ನು ಎಷ್ಟು ಪ್ರೀತಿಸಿದ್ದಾರೆ ಅನ್ನೋದನ್ನು ನಾವು ಅರ್ಥಕೊಳ್ಳಬೇಕು. ಹಾಗೆಯೇ ಈ ಭೂಮಿ ಮೇಲೆ ಇರುವ ಎಲ್ಲ ಜಂತುಗಳ ಮೇಲೆಯೂ ನಮಗೆ ಅಧಿಕಾರವನ್ನು ಕೂಡ ಕೊಟ್ಟನು. ಅಂದರೆ ಆದಾಮನಿಗೆ ಅಧಿಕಾರವನ್ನು ಕೂಡ ಕೊಟ್ಟನು. ಇಷ್ಟು ಅಧಿಕಾರ ಕೊಟ್ಟರು ಕೂಡ ದೇವರು ಕೊಟ್ಟಂಥ ಒಂದೇ ಒಂದು ಆಜ್ಞೆಗೆ ಆಜ್ಞೆಯನ್ನು ಕೂಡ ಪಾಲಿಸಿಲ್ಲ ಅಂತಂದರೆ ಏನು ಹೇಳೋಣ? ಸೊ ಅದರಿಂದ ಈ ಶಾಪಗಳು. ಮತ್ತು ಪುರುಷನಿಗೆ, ತಿನ್ನಬಾರದೆಂದು ನಾನು ನಿನಗೆ ಆಜ್ಞಾಪಿಸಿದ ಮರದ ಫಲವನ್ನು ನೀನು ಹೆಂಡತಿಯ ಮಾತು ಕೇಳಿ ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು. ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು. ಕಾರಣ ಏನಂತೆ? ಕಾರಣ ಹೇಳಿದ್ರಲ್ಲ, ನೀನು ಹೆಂಡತಿಯ ಮಾತು ಕೇಳಿ ತಿಂದ ಕಾರಣ. ಏನು ತಿಂದ ಕಾರಣ? ಆ ಮರದ ಫಲ. ಯಾವ ಮರ? ಜೀವವೃಕ್ಷದ ಫಲವನ್ನು ನಿನ್ನ ಹೆಂಡತಿಯ ಮಾತನ್ನು ಕೇಳಿ ತಿಂದ ಕಾರಣ ಈ ಭೂಮಿಗೆ ಶಾಪ ಬಂತು. ದೇವರ ಕಾರಣನೂ ಹೇಳಿದ್ದಾರೆ, ಶಾಪನೂ ಕೊಡ್ತಾ ಇದ್ದಾರೆ. ನಿನ್ನ ಜೀವಮಾನವೆಲ್ಲ ದುಡಿದು ದುಡಿದು ಭೂಮಿಯ ಹುಟ್ಟುವಳಿಯನ್ನು ತಿನ್ನಬೇಕು. ಈ ಆ ಭೂಮಿಯಲ್ಲಿ ಮುಳ್ಳುಗಿಡಗಳು ಕಳೆಗಳು ಬಹಳವಾಗಿ ಹುಟ್ಟುವವು. ಹೊಲದ ಬೆಳೆಯನ್ನು ಅನುಭವಿಸುವಿ. ನೀನು ತಿರುಗಿ ಮಣ್ಣಿಗೆ ಸೇರುವ ತನಕ ಬೆವರಿಡುತ್ತಾ ಬೆವರಿಡುತ್ತಾ ಬೇಕಾದ ಆಹಾರವನ್ನು ಸಂಪಾದಿಸಬೇಕು. ನೀನು ಮಣ್ಣಿನಿಂದ ತೆಗೆಯಲ್ಪಟ್ಟವನಲ್ಲವೋ, ನೀನು ಮಣ್ಣೇ ಪುನಃ ಮಣ್ಣಿಗೆ ಸೇರತಕ್ಕವನಾಗಿದ್ದಿ. ಎಷ್ಟೊಂದು ಅರ್ಥಗರ್ಭಿತವಾಗಿ ಇದೆ ಅಂತಂದರೆ ಈ ಮಾತುಗಳು. ಬಹುಶಃ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ದೇವರು ಎಷ್ಟೋ ಅದ್ಭುತವಾಗಿ ಮನುಷ್ಯನನ್ನು ರೂಪಿಸಿ ಈ ಭೂಮಿ ಮೇಲೆ ಸರ್ವಾಧಿಕಾರಿಯನ್ನು ದೇವರು ಮನುಷ್ಯನಿಗೆ ಕೊಟ್ಟರೆ ಅದನ್ನು ಈ ಮನುಷ್ಯ ಉಳಿಸಿಕೊಳ್ಳದೆ ಏನು ಹೇಳ್ತೆ, ಶಾಪಕ್ಕೆ ಕಾರಣನಾದನು. ಸರ್ಪ ಬಂದು ಸ್ತ್ರೀಯನ್ನ ವಂಚಿಸಿತು, ಸ್ತ್ರೀ ಬಂದು ಆದಾಮನನ್ನ ಆದಾಮನಿಗೆ ಕೊಟ್ಟಳು ಹಣ್ಣನ್ನು ತಿನ್ನುವಂತ. ಆದಾಮನ ಹೆಂಡತಿ ಮಾತು ಕೇಳಿ ತಿಂದನು. ಈ ಮೂವರು ಮಾಡಿದಂತಹ ದೇವ ಒಂದು ಪಾಪಕ್ಕೆ ಭೂಮಿಗೆ ಶಾಪ ಬಂತು. ಈ ಮೂವರು ಮಾಡಿದ ಕಾರಣನೇ ಭೂಮಿಗೆ ಶಾಪ ಬರಲಿಕ್ಕೆ ಕಾ ಒಂದು ಇದಾಗಿದ್ದು. ನೋಡಿ ಇಲ್ಲಿ ಎಷ್ಟು, ನಿನ್ನ ಜೀವಮಾನವೆಲ್ಲ ದುಡಿದು ದುಡಿದು ಭೂಮಿಯ ಹುಟ್ಟುವಳಿಯನ್ನು ತಿನ್ನಬೇಕು. ದುಡಿದು ದುಡಿದು ತಿನ್ನಬೇಕು, ಬೇರೆ ಎಲ್ಲಿಂದೂ ಬರೋದಿಲ್ಲ. ಒಂದು ವೇಳೆ ದೇವರ ಆಜ್ಞೆಯನ್ನು ಮೀರಿಲ್ಲ ಅಂತಂದರೆ ದೇವರೇ ಇವರನ್ನು ಪೋಷಿಸುವರು.
ಬಹುಶಃ ಏನು ಹಸಿವು ಇರ್ತಿರ್ಲಿಲ್ಲೇನೋ. ಒಂದು ವೇಳೆ ಇದ್ದರೂ ಕೂಡ ಅದಕ್ಕೆ ದೇವರೇ ಕೊಡ್ತಿದ್ರು, ಇವರು ಕಷ್ಟಪಡಬೇಕಾಗಿರಲಿಲ್ಲ. ಯಾವಾಗ ದೇವರ ಆಜ್ಞೆಯನ್ನು ಮೀರಿ ನಡೆದುಕೊಂಡ್ರೋ ಆಗ ಭೂಮಿಯ ಹುಟ್ಟುವಳಿಯನ್ನು ತಗೊಂಡು ತಿನ್ನಬೇಕಾಯಿತು. ದುಡಿದು ದುಡಿದು ಭೂಮಿಯ ಹುಟ್ಟುವಳಿಯನ್ನು ತಿನ್ನಬೇಕು. ಆ ಭೂಮಿಯಲ್ಲಿ ಮುಳ್ಳು ಗಿಡಗಳು ಏನಿರ್ತವೆ? ಮುಳ್ಳು ಗಿಡಗಳು, ಕಳೆಗಳು ಬಹಳವಾಗಿ, ಸ್ವಲ್ಪ ಅಲ್ಲ, ಬಹಳವಾಗಿ ಬೆಳೆಯುವವು. ಇವೆಲ್ಲವನ್ನೂ ಇವೆಲ್ಲವನ್ನು ನೋಡಿಕೊಂಡು, ಇವೆಲ್ಲವನ್ನು ಈ ಕಳೆಗಳು, ಮುಳ್ಳು ಗಿಡಗಳು ಎಲ್ಲವನ್ನು ತೆಗೆದಾಕಿ ನಾಜೂಕು ಮಾಡಿ ನಾವು ಬೆಳೆಯನ್ನು ಹಾಕಿ ಆ ಬೆಳೆಯಿಂದ ಬಂದಂತಹ ಹುಟ್ಟುವಳಿಯನ್ನು ನಾವು ತಿನ್ನಬೇಕು, ಕಷ್ಟಪಡಬೇಕು. ನೀನು ತಿರುಗಿ ಮಣ್ಣಿಗೆ ಸೇರುವ ತನಕ, ಏನಂತೆ ತಿರುಗಿ ಮಣ್ಣು, ಯಾಕಂತಂದರೆ ಮಣ್ಣಿನಿಂದ ಬಂದಂಥ ವ್ಯಕ್ತಿ. ಅವತ್ತು ದೇವರು ಹೇಳಿದ್ನಲ್ಲ ಆ ಆಜ್ಞೆ ಕೊಡುವಾಗ, ಈ ಹಣ್ಣನ್ನು ತಿನ್ನಬಾರದು, ತಿಂದ ದಿನೇ ನೀ ತಿಂದ ದಿನವೇ ನೀನು ಸಾಯುವಿ, ಸತ್ಯ ಸಾಯುವಿ ಅಂತ ದೇವರು ಆಜ್ಞೆ ಕೊಟ್ಟಿದ್ರಲ್ಲ, ತಿಂದುಬಿಟ್ಟ. ಮತ್ತೆ ಇನ್ನು ಆತನು ಮಣ್ಣಿಗೆ ಸೇರಬೇಕು ಇವಾಗ, ಇನ್ನು ಬೇರೆ ದಾರಿ ಇಲ್ಲ. ದೇವರ ಆಜ್ಞೆ ಮೀರೋ ಮೀರಿರೋದ್ರಿಂದ ಮತ್ತೆ ಈ ಮನುಷ್ಯನು ಮಣ್ಣಿಂದ ಬಂದವನು ಆದ ಕಾರಣ ಮತ್ತೆ ಮಣ್ಣಿಗೆ ಸೇರಬೇಕು. ಮಣ್ಣಿಗೆ ಸೇರುವ ತನಕ ಬೆವರಿಡುತ್ತ, ಅಂದರೆ ಸಾಯುವ ತನಕ ಈತನು ದುಡಿದು ದುಡಿದು ತಿನ್ನಬೇಕು. ಸಾಯುವ ತನಕ ಬೇಕಾದ ಆಹಾರವನ್ನು ಸಂಪಾದಿಸಬೇಕು. ನೀನು ಮಣ್ಣಿನಿಂದ ತೆಗೆಯಲ್ಪಟ್ಟವನಲ್ಲವೋ? ಮತ್ತೆ ಜ್ಞಾಪಕ ಮಾಡ್ತಾ ಇದ್ದಾನೆ ಏನಂತ, ನೀನು ಮಣ್ಣಿನಿಂದ ತೆಗೆಯಲ್ಪಟ್ಟವನಲ್ಲವೋ, ನೀನು ಮಣ್ಣೇ, ನೀನು ಮಣ್ಣೇ, ಪುನಃ ಮಣ್ಣಿಗೆ ಸೇರತಕ್ಕವನಾಗಿದ್ದಿ. ಏನಾಗಿದ್ದೀಯಾ? ಮಣ್ಣಿಗೆ ಸೇರತಕ್ಕವನಾಗಿದ್ದಿ ಎಂದು ಹೇಳಿದನು. ನೋಡಿ, ದೇವರ ಆಜ್ಞೆ ಮೀರಿರೋದ್ರಿಂದ ಏನೆಲ್ಲ ಅನುಭವಿಸಬೇಕಾಯಿತು ಪ್ರೀತಿಯ ದೇವರ ಮಕ್ಕಳೇ. ಅದಕ್ಕೆ ನಾನು ಹೇಳೋದು ನಿಮ್ಮೆಲ್ರಿಗೂ, ಬೈಬಲ್ ಹೊರತುಪಡಿಸಿ ನಾವು ಏನೂ ಮಾಡಬಾರದು. ಬೈಬಲಲ್ಲಿ ನಮಗೆ ಆರುನೂರ ಹದಿಮೂರು ಆಜ್ಞೆಗಳಿದ್ದಾವೆ. ಆ ಆಜ್ಞೆಗಳ ಒಳಗೆ ನಮ್ಮ ಎಲ್ಲ ಕಾರ್ಯಗಳು ಇರಬೇಕು. ಆರುನೂರ ಹದಿಮೂರು ರೇಖೆಗಳು ಅಂದ್ಕೊಳ್ಳೋಣ, ಆ ರೇಖೆಗಳ ಒಳಗೆ ನಮ್ಮ ಪ್ರವರ್ತನೆ ಇರಬೇಕು. ಅದನ್ನು ಮೀರಿ ನಾವು ಮಾಡ್ತೀವಿ ಅಂತಂದರೆ ದೇವರ ಆಜ್ಞೆಯನ್ನು ಮೀರಿದವರಾಗಿರ್ತೀವಿ.
ಆ ಮನುಷ್ಯನು ತನ್ನ ಹೆಂಡತಿಗೆ ಹವ್ವ ಎಂದು ಹೆಸರಿಟ್ಟನು, ಯಾಕೆಂದರೆ ಬದುಕುವವರೆಲ್ಲರಿಗೂ ಅವಳೇ ಮೂಲ ಮಾತೆ. ಮತ್ತೆ ಅವಳಿಂದ ಈಗ ಸಂತಾನ ಸಿದ್ಧಿಗೆ ಬರುತ್ತೆ, ಸಂತಾನ ಆಗುತ್ತೆ. ಅಂದರೆ ಮತ್ತೆ ಬರುವಂತಹ ಎಲ್ಲ ಜನರೇಷನ್ಗೂ, ಬರುವಂಥ ಎಲ್ಲ ಸಂತಾನಕ್ಕೂ ಅವಳೇ ಮೂಲ ಮಾ ಮೂಲ ಮಾತೆ, ಮೊದಲ ತಾಯಿ. ಅದಕ್ಕೆ ಅಲ್ಲಿ ಆ ಸ್ತ್ರೀಗೆ ಹವ್ವ ಎಂದು ಹೆಸರು ಹೆಸರಿಟ್ಟನು. ಯೆಹೋವ ದೇವರು ಆದಾಮನಿಗೂ ಅವನ ಹೆಂಡತಿಗೂ ಚರ್ಮದ ಅಂಗಿಗಳನ್ನು ಮಾಡಿ ತೊಡಿಸಿದನು. ಈ ಚರ್ಮದ ಅಂಗಿಗಳನ್ನು ಮಾಡಿ ತೊಡಿಸಿದನು. ಇದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಒಂದಲ್ಲ ದಿನ ನೀವು ಕಾಮೆಂಟ್ ಮಾಡಿದ್ರೆ ಇದರ ಬಗ್ಗೆ ಬಹಳಷ್ಟು ಅನ್ವೇಷಣೆ ಮಾಡಬೇಕಾಗುತ್ತೆ. ನಾನು ಇದರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಿಮಗೆ ಬಹುಶಃ ಈಗಿರುವಂಥ ಪಾಸ್ಟರ್ಸು ಇದರ ಮೇಲೆ ಅಷ್ಟೊಂದು ಅವಗಾಹನೆ ಇರೋದಿಲ್ಲ ಅನಿಸುತ್ತೆ, ಯಾರೂ ಹೇಳಲ್ಲ. ನಿಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಬೇಕಂತಂದರೆ ನೀವು ಕಾಮೆಂಟ್ಗಳು ಮಾಡಿ, ನಾನು ಖಂಡಿತವಾಗಿಯೂ ಅದರ ಬಗ್ಗೆ ನಾನು ವಿವರಿಸ್ತೀನಿ ಸ್ಪಷ್ಟವಾಗಿ. ಅದು ಅದಕ್ಕಿನ್ನೂ ಸಮಯ ಬೇಕು, ನಮಗೆ ಸಬ್ಸ್ಕ್ರೈಬರ್ಸ್ ಇಲ್ಲ, ಎಲ್ಲರಿಗೂ ವಿಷಯಗಳು ಅದರ ಗೂಢಾರ್ಥಗಳು ತಿಳಿಯಬೇಕು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಇತರರಿಗೆ ಶೇರ್ ಮಾಡಿರಿ. ಅನೇಕ ವಿಷಯಗಳು ಗೂಢಾರ್ಥಗಳನ್ನು ನಾನು ಬಯಲು ಮಾಡ್ತೀನಿ. ದೇವರು ಏನೆಲ್ಲ ತಿಳಿಯಪಡಿಸಿದ್ದರೋ ಅದನ್ನೆಲ್ಲವನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. ಚರ್ಮದ ಅಂಗಿಗಳನ್ನು ಮಾಡಿ ತೊಡಿಸಿದನು. ಮತ್ತು ಯಾಕಂತಂದರೆ ಅದುವರೆಗೂ ಅವರಿಗೆ ಬಟ್ಟೆಗಳು ಇರಲಿಲ್ಲ. ಓಕೆ, ಯಾಕಂತಂದರೆ ದೇವರು ತನ್ನ ಸ್ವರೂಪದೊಂದಿಗೆ ಇವರನ್ನು ಮಾಡಿದ್ದು, ನಾಚಿಕಿಕೊಳ್ಳುವಂತಹ ಪರಿಸ್ಥಿತಿ ಇವರಿಗಿರಲಿಲ್ಲ. ಇವರ ದೇವರ ಮಹಿಮೆಯಿಂದ ಇದ್ದರು. ಆತ್ಮೀಕವಾದ ಕಣ್ಣುಗಳಿದ್ವೇ ಹೊರತು ಈ ಶಾರೀರಿಕವಾಗಿ ಅಂದರೆ ಈ ಒಂದು ಮಾಂಸಿಕವಾದ ಕಣ್ಣುಗಳು ತೆರೆಯ ತೆರೆದಿರಲಿಲ್ಲ. ಆದ ಕಾರಣ ಅವರಿಗೆ ಯಾವುದೇ ರೀತಿಯಾದಂಥ ನಾಚಿಕೆ ಅನ್ನೋದು ಇರಲಿಲ್ಲ. ಯಾವಾಗ ಇವರು ದೇವರ ಆಜ್ಞೆಯನ್ನು ಮೀರಿ ಪಾಪ ಮಾಡಿದ್ರೋ ಆವಾಗ ಈ ಮಾಂಸಿಕವಾದಂಥ ಕಣ್ಣುಗಳು ತೆರೆಯಲ್ಪಟ್ಟು ಇವರಿಗೆ ನಾಚಿಕೆ ಪಡುವ ಸ್ಥಿತಿ ಬಂತು. ಸರಿ, ಅವರಿಗೆ ದೇವರು ಚರ್ಮದ ಅಂಗಿಗಳನ್ನು ತೊಡಿಸಿದನು. ಮತ್ತು ಯೆಹೋವ ದೇವರು, ಈ ಮನುಷ್ಯನು ಒಳ್ಳೆಯದರ ಕೆಟ್ಟದರ ಭೇದವನ್ನರಿತು ನಮ್ಮಲ್ಲಿ ಒಬ್ಬನ ಒಬ್ಬ ಒಬ್ಬನಂತನಾದನಲ್ಲ.
ನೋಡಿ, ಈ ಹಣ್ಣು ಯಾವಾಗ ತಿಂದನೋ ಆಗ ಈ ಮನುಷ್ಯನಿಗೆ ಒಳ್ಳೆಯದು ಕೆಟ್ಟದ್ದು ಯಾವುದು ಏನು ಅನ್ನೋದನ್ನು ಅರ್ಥಕೊಳ್ಳುವಷ್ಟು ಜ್ಞಾನ ಈ ಮನುಷ್ಯನಿಗೆ ಈಗ ಬಂತು. ಸೊ ಅದರಿಂದ ಇದರಿಂದ ಇವನು ಕೈಚಾಚಿ ಜೀವವೃಕ್ಷದ ಫಲವನ್ನು ಸಹ ತೆಗೆದು ತಿಂದು ಶಾಶ್ವತವಾ ಶಾಶ್ವತವಾಗಿ ಬದುಕುವನಾಗಬಾರದು ಅಂದುಕೊಂಡು ಅವನು ಉತ್ಪತ್ತಿಯಾದ ಭೂಮಿಯನ್ನೇ ವ್ಯವಸಾಯ ಮಾಡುವುದಕ್ಕಾಗಿ ಅವನನ್ನು ಏದೇನ್ ತೋಟದಿಂದ ಹೊರಡಿಸಿಬಿಟ್ಟನು. ಏದೇನ್ ತೋಟದಲ್ಲಿ ಎಲ್ಲವೂ ಸಮೃದ್ಧಿಯಾಗಿ ಇದೆ. ಆದರೆ ಇವನು ಇವನು ಮಾಡಿದ ಪಾಪದಿಂದ ಇವನು ಈ ಜೀವವೃಕ್ಷ ಫಲದ ಹಣ್ಣನ್ನು ತಿಂದು ಶಾಶ್ವತವಾಗಿ ಬದುಕಬಾರದು. ಕಾರಣ ಇವನು ಮತ್ತೆ ಮಣ್ಣಿಗೆ ಸೇರುವ ತನಕ ದುಡಿದು ದುಡಿದು ತಿನ್ನಬೇಕು ಎಂದು ದೇವರು ಆ ಏದೆನ್ ತೋಟದಿಂದ ದೇವರು ಇವನನ್ನು ಹೊರಗಡೆ ಕಳಿಸಬೇಕಾಯಿತು. ಆದ ಅದಲ್ಲದೆ ಜೀವವೃಕ್ಷಕ್ಕೆ ಹೋಗುವ ದಾರಿಯನ್ನು ಕಾಯುವುದಕ್ಕೂ ಆತನು ಏದೇನ್ ವನದ ಪೂರ್ವ ದಿಕ್ಕಿನಲ್ಲಿ ಕೆರೋಬಿಯರನ್ನು ದಗದಗನೆ ಪ್ರಜ್ವಲಿಸುತ್ತಾ ಸುತ್ತುವ ಕತ್ತಿಯನ್ನು ಇರಿಸಿದನು. ಮತ್ತೆ ಈ ಏದೆನ್ ತೋಟದೊಳಕ್ಕೆ ಬರಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ. ಅದನ್ನು ಕಾಯೋದಕ್ಕಾಗಿ ಕೆರೋಬಿಯರನ್ನು ಮತ್ತು ಏನು ದಗದಗನೆ ಪ್ರಜ್ವಲಿಸುತ್ತಾ ಸುತ್ತುವ ಕತ್ತಿಯನ್ನು ಅಲ್ಲಿ ಇರಿಸಿದನು. ಸೊ ಇದು ಈ ರೀತಿಯಾಗಿ ಅನೇಕ ವಿಷಯಗಳನ್ನು ನಿಮ್ಮ ಹತ್ರ ನಾನು ಹಂಚ್ಕೋಬೇಕು. ನಾನು ಪ್ರಾಥಮಿಕವಾಗಿ ನಾನು ಹೊರನೋಟ ಮಾತ್ರನೇ ನಮಗೆ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಇನ್ನೂ ಅನೇಕ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತೇನೆ. ಇದೇ ಆದಿಕಾಂಡದಲ್ಲೇ ಮೊದಲನೇ ಅಧ್ಯಯನದಲ್ಲಿ ಇದನ್ನೇ ನಾನು ಇನ್ನಷ್ಟು ಆಳವಾಗಿ ನಿಮಗೆ ತಿಳಿಸಬಲ್ಲನು. ನಮಗೆ ಸಬ್ಸ್ಕ್ರೈಬರ್ಸ್ ಇಲ್ಲ, ವ್ಯೂವರ್ಸ್ ಇಲ್ಲ. ಸೊ ಆದ ಕಾರಣ ನಾನು ಎಲ್ಲ ವಿಷಯಗಳನ್ನು ಹೇಳಲಿಕ್ಕೆ ಆಗ್ತಾ ಇಲ್ಲ. ಖಂಡಿತವಾಗಿ ಅನೇಕ ಜನರಿಗೆ ಈ ವಿಷಯಗಳು ಗೊತ್ತಾಗಬೇಕು. ಯಾಕಂತಂದರೆ ಅನೇಕ ಸುಳ್ಳು ಬೋಧಕರು ಬಂದು ಅವರಿಗೆ ಅನುಕೂಲವಾಗಿ ವಾಕ್ಯಗಳನ್ನು ಬದಲಾಯಿಸಿಕೊಂಡು ಇವತ್ತು ನಿಮ್ಮಗಳನ್ನು ತಪ್ಪು ದಾರಿಯಲ್ಲಿ ನಡೆಸ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಈ ವಿಡಿಯೋಗಳನ್ನು ಶೇರ್ ಮಾಡಿ. ಲೈಕ್ ಮಾಡೋದ್ರಿಂದ ಇನ್ನೊಬ್ಬರಿಗೆ ವಿಡಿಯೋ ಹೋಗುತ್ತೆ ಅಂತ ನನಗೆ ಕೆಲವರ ಮುಖಾಂತರ ಗೊತ್ತಿದೆ. ಅದು ಎಷ್ಟರ ಮಟ್ಟಿಗೆ ಸತ್ಯನೋ ನನಗೆ ಗೊತ್ತಿಲ್ಲ. ಸೊ ಎಲ್ಲರೂ ನೋಡುವ ರೀತಿಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅಭಿಪ್ರಾಯಗಳು ಏನೇ ಆಗಿದ್ದರೂ ಪರವಾಗಿಲ್ಲ, ಕಾಮೆಂಟ್ ಮಾಡಿ. ಪ್ರತಿ ವಿಡಿಯೋದಲ್ಲೂ ನನ್ನ ಫೋನ್ ನಂಬರ್ ಇರುತ್ತೆ. ನೀವು ನಿಮ್ಮ ಅನಿಸಿಕೆಗಳನ್ನು, ಸಂದೇಹಗಳನ್ನು ನನ್ನ ಹತ್ರ ಹಂಚ್ಕೊಳ್ಬೋದು, ಇಲ್ಲ ವಾಟ್ಸಪ್ ಆದರೂ ಮಾಡಬಹುದು. Thank you.